ಅಲ್ಲ, ಊರಾಗಿನ ಅಂಗಳ ಕಸ ಎಲ್ಲ ನಾ ಗುಡಿಸಿ ಚೆಲ್ಲಿದ್ರ ನನ್ನ ಮನದ ಅಂಗಳ ಕಸನ ಹಾ ನನ್ನಪ್ಪ ದೇವ್ರು ನಾಗಲಿಂಗಪ್ಪ ಗುಡಿಸಿ ಚೆಲ್ಲಿ ಬಿಟ್ಟ. ರಾತ್ರಿ ಹೊತ್ನ್ಯಾಗ ನನ್ನ ಪತ್ತಾರ್ ಕಾಶವನ ಕಂಬಾರ್ ಬಸವನ ಮೂರು ಮಂದಿನು ಬತ್ಲೆ ಮಾಡಿ ಮುಂದ ಕುಂತ ಶಾಸ್ತ್ರ ಹೇಳ್ತಾನ. ಅಯ್ಯಪ್ಪ ಯಾಕ ಅಯ್ಯಪ್ಪ ನಾಗಲಿಂಗಪ್ಪ ಹಿಂಗ್ಯಾಕ ಅಯ್ಯಪ್ಪ ಅಂದ್ರ, ಭೀಮವ್ವ ಇಚ್ಛಾ ಸಗತಿ, ಕಾಮ ಸಗತಿ, ಕ್ರಿಯಾ ಸಗತಿ ಮೂರುನು ಕಟ್ಟಿ ಹಾಕಿನವ್ವ ಅಂತಾನ. ಇಂಥ ಸಗತಿ ಬಗತಿ ಇದ್ದ ಪವಾಡ ಪುರುಷ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಂಗಿಲ್ಲ. ಯಪ್ಪ ನನ್ನ ಜನ್ಮ ಸಾರ್ಥಕ ಆತ ಯಪ್ಪ, ನಾ ಜನಿಸಿ ನಿನ್ನ ಸೇವಾ ಮಾಡಿದ್ದಕ್ಕ.
ಸಮಗಾರ ಭೀಮು, ಮತ್ತೇನು ಸಮಗಾರ್ತಿ? ಕೇಳಿವು ನಿನ್ನ ಸುದ್ದಿ.
ಇಂಥವ್ ಜಲ್ದಿ
ದೊಡ್ಡ ಆ ನಾಗಲಿಂಗನ ಶಿಷ್ಯಳಂತ ನೀನ ಸಮಗಾರ್ತಿ ಅಂದ್ರ ನೀನ?
ಇಂಥವ್ ಜಲ್ದಿ ಕೇಳ್ತಿದ್ದಾವ ಗುರುಗಳ. ಹ್ಞೂನ್ರಿ, ಸಮಗಾರ್ತಿ ಅಂದ್ರ ನಾನ.
ಹ,
ಯಪ್ಪ ಮೂಲ ಮಂತ್ರ ಒಂದು ಕೇಳಿ ತಿಳ್ಕೊಬೇಕಂತ ಆಶಯವಾಗಿತ್ರ ಹಂಗ ನಮ್ಮ ಅಪ್ಪನ್ ತಾಕ ಹೊಂಟಿನಿ ನೋಡ್ರಿ.
ಮೂಲ ಮಂತ್ರ ನಾಗಲಿಂಗನ ಕೇಳಾಕ ಹೊಂಟಿಯನ? ಏನೂ ತಿಳಿಲಾರ್ದ ನಾಗಲಿಂಗ ಏನ್ ಹೇಳ್ಯಾನ ಅವ? ಏನ್ ಹೇಳ್ಯಾನ? ಹಣ್ಣ ಇರ್ಲಾರ್ದ ಗಿಡಕ್ಕ ಕಲ್ಲು ಒಗದಂಗ ನಮ್ಮನ್ನ ಕೇಳ. ನಾವು ತಪಸ್ವಿಗಳದೀವು, ತತ್ವಜ್ಞಾನಿಗಳು ಓದಿವು, ಯೋಗಿಗಳು ಅದೀವು. ಓಂ ಅನ್ನೋದು ಒಂದು ಮೂಲ ಮಂತ್ರ. ಅ ಉ ಮ ಇವು ಮೂರು ಕೂಡಿದಾಗ ಓಂ ಅಕ್ಕತ್ ನೋಡ ಭೀಮಿ.
ಅಲ್ರಿ, ಈ ಅ ಉ ಮ ಅಂದ್ರಲ್ಲ, ಮತ್ತ ಹಂಗಂದ್ರ ಏನ್ರಿ ಗುರುಗಳ?
ಹೌದು, ಹುಚ್ಚು ಭೀಮಿ, ಹಳೆ ಹುಚ್ಚು ಭೀಮಿ. ನಾಗಲಿಂಗನ ಶಿಷ್ಯಳಿ ಇತ್ತ ಬಾಲ್ ಹೇಳ್ತಾನೆ.
ಇತ್ತ ಇಲ್ಲೇ ಹೇಳ್ರಿ ಕೇಳ್ತಾವ ನನಗ.
ಅ ಅಂದ್ರ ಅಣ್ಣ, ಉ ಅಂದ್ರ ಹಾ ಊಟ, ಮಾ ಅಂದ್ರ ಮಾಡು.
ಮಾಡಾಕ್ ಹೋಗುದು
ಅ ಅಂದ್ರ ಅನ್ನ, ಊ ಅಂದ್ರ ಊಟ, ಮಾ ಅಂದ್ರ ಮಾಡು. ಅಟ ಇದು ಓಂ ಅನ್ನು ಮೂಲ ಮಂತ್ರದ ಅರ್ಥ.
ಅನ್ಕೊಂಡ್ರಿ ಅನ್ಕೊಂಡ್ರಿ ನಾ ಅನ್ಕೊಂಡ್ ಯಾವಾಗ ಅನ್ಕೊಂಡಿ ಗುರುಗಳ.
ಹಾ ರೀ,
ಅನ್ನ ಊಟ ಮಾಡಿದ್ರ ಅ ಮತ್ ಡೇಗ್ ಆಕೈತಲ್ರಿ. ಮತ್ತ
ಹುಚ್ಚಿ ಹೇಳ ಹುಚ್ಚಿ ಇತ್ತ ಬಾಲ್ ಹೇಳ್ತಾನೆ.
ಅತ್ತ ನೀವ್ ಅತ್ತತ್ತ ಸರಿ ಮತ್ತ.
ಎಷ್ಟು ಬಿಗು ಅದಾಳ, ಇರ್ಲಿ ಬಿಗು ಬಿಗು ಅದಾಳ. ಹುಚ್ಚಿ ಎಳೆ ಹುಚ್ಚಿ ಅ ಅಂದ್ರ ಅಷ್ಟು ಗೊತ್ತಿಲ್ಲ ಅಂದ್ರ ಅದು ಹಾಗೂ ಆಗತ್ತ ಈಗೂ ಆಗತ್ತ. ಒಟ್ನಲ್ಲಿ ನಮ್ಮ ಸೇವಾ ಮಾಡಿದೆ ಅಂದ್ರ ಪೂರ ಸ್ವರ್ಗ ಸುಖ ಕೊಡ್ತೈತಿ ಅಂತಾರ ಈ ಶಂಭುಲಿಂಗಾಚಾರಿಗಳು.
ಗುರುಗಳ ಶಂಭುಲಿಂಗಪ್ಪನಾರ ಅತ್ತತ್ತ ಸರಿ, ನೀವು ಅತ್ತತ್ತ ಸರಿ ರೀ,
ಹಾ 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 ಯಾಕ ನಾ ಈತತ ಬರಾವ.
ನೀವು ಅತ್ತತ್ತ ಸರಿ ಹೇಳ್ತೀನಿ. ನಾನು ನಿಮ್ ವಿಷಯನ ಬಾಳ ಕೇಳಿ ತಿಳ್ಕೊಂಡಿನ್ರಿ.
ಏನು ಕೇಳಿ ಏನು ಕೇಳಿ
ಯಪ್ಪ, ನಿಮ್ಮ ನೀರು ತಿಳ್ಕೊಂಡಿನ್ರಿ. ನಾನು
ನಮ್ಮ ನೀರು ಗೊತ್ತಿಲ್ಲ ನಿನಗಿನ್ನ.
ನೀವು ಸ್ವರ್ಗ ಕೊಡ್ಸೋರಲ್ಲಂತ, ಹಗ್ಗ ಕೊಡ್ಸೋರಂತ.
ಮತ್ತೆ
ಹಗ್ಗ ಸರಿ ಸರಿ ಅತ್ತಾಗ
ಹಾಗಾಗಿ ಕೊಡ್ಸ. ಏ ವಿಮೆ ಸಿಗು, ಸ್ವರ್ಗ ಬಿಟ್ಟು ಹೋಗಬೇಡ. ಈ ಶಂಭುಲಿಂಗ ಆಚಾರಿ ಕಡೆಯಿಂದ ಸ್ವರ್ಗ ಸುಖ ಪಡ್ಕೊಂಡು ಸಣ್ಣದೊಂದು ಪಾಪುಣರ ಪಡ್ಕೋ.
ಅತ್ತೋತ ಸರುತ್ರಿ ತಗೋ ಅಂದ್ರೆ ತೀರಾ ತಲಿ ತೆಗೆದು ನಿಂತಿರಿ ಅಲ್ಲ.
ಏನದ
ಅಲ್ಲ, ನಾ ಸಮಗಾರ ಹಾಕ್ಯಂದ್ರ ನನಗಿಂತ ಹತ್ತೋತದಿರಿ ಅಲ್ಲ. ಸರಿ ಸರಿ ಅತ್ತಾಗ ಏನ ನಡ್ದತ್ತಂತ ಕುಂಭ ಮೇಳ ಹೋಗ್ಬಾರ್ದು ಯಾಕತ್ತಾಗ ಹಂಪರ್ಕೊಂಡ.
ಅನ್ಲಿ ಅನ್ಲಿ ಏನ ಅಂದ್ಲಲ್ಲ ಆಕಿ? ಆಕಿಗಿಂತ ಕೀಳ ಅಂದ್ರ ಸಮಗಾರಕ್ಕಿಂತ ನಾನ ಕೀಳ. ಎಷ್ಟು ನಂಬಿಕೆ ಇಟ್ಟತ್ರಿ ಆ ನಾಗಲಿಂಗನ ಮ್ಯಾಲೆ ಮಂದಿ. ಏನಾರ ಇದಕ್ಕೊಂದು ಕಾರಣ ಹುಡುಕಬೇಕು. ಇರ್ಲಿ, ಆ ನಾಗಲಿಂಗನ ಮ್ಯಾಲೆ ಏನಾರ ಒಂದು ಅಪವಾದ ಕೊಟ್ಟು ಇವ್ರನ್ನ ಮಣ್ಣು ಕೊಡು ಜವಾಬ್ದಾರಿ ನಂದೈತಿ. ಇರ್ಲಿ, ಆದ್ರೂ ಬಂಬಲ್ಲಿ ತಿಕ್ಕಿ ಬಂಬಲ್ಲಿ ತಿಕ್ಕಿ.
ಜೈ ಗುರುಗಳ, ಏನ್ ಹೇಳ್ತೀರಿ?
ಹ್ಮ್
ಪಟ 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 ಉದುರಿಸಿ ಬಿಡ್ರಿ. ಹೋರಿ
ಗುರ್ಲಿಂಗ, ಸಮಗಾರ ಭೀಮಿ ಜೋಡಿ ನನಗ ಈಗ ವಾಗ್ದಾನ ಆಗೈತಿ ಆಗೈತಿ ಆಗ ನಮಗ ಮನಸ್ಸಿಗೆ ಸ್ಥಾಪನೂ ಆಗೈತಿ.
ಹೋರಿ, ಏನಾದ್ರಿ ವಾಗ್ದಾನ ಆತದ? ಹ್ಞೂನ್ರಿ ಹ್ಞೂನ್ರಿ.
ಈಗ ಒಟ್ಟ ನಾಗಲಿಂಗನ ಮೇಲೆ ಇಲ್ಲಿ ಕುಂತ ಮಂದಿ ಸಿಟ್ಟಿಗೆ ಹೇಳ್ಬೇಕು. ಹಂಗ ಏನಾರ ಒಂದು ಪವಾಡ ಮಾಡ್ಬೇಕಲೆ.
ಗುರುಗಳ, ಹಂಗ ಮಾಡೋದಾತಂದ್ರೆ ನೀವು ಒಂದು ಪವಾಡ ಮಾಡ ಅಂದ್ರೆ ಕುಂತ ಮಂದಿ ನಿಮ್ ಕಡೆ ಬರ್ತಾ ನಾಗರಿನ ಕಡೆ ಹೋಗ್ ಬಿಡತ್ ನೋಡ್ರಿ.
ಏನ್ ಮಾಡ್ಲಿ? ಅದು ನನ್ನಿಂದ ಸಾಧ್ಯ ಐತಿ.
ಮತ್ ಯಾಕೆ ಒಲ್ಲೆ ಅಂತೀರಿ?
ಲೇ ಲೇ, ನಾನ ಬರೀ ಪವಾಡ ಮಾಡ್ಕೊತ ಹೋದ್ರ ನೀವು ಯಾವಾಗ ಬೆಳಕಿಗೆ ಬರ್ತೀರಿ?
ನೋಡ್ರಿ,
ನೀನು ಒಂದ್ ಏನಾರ ಪವಾಡ ಮಾಡ್ಲಿ, ನಿನ್ನ ಹೆಸರು ಈ ಶಂಭುಲಿಂಗಾಚಾರ್ಯ ಶಿಷ್ಯ ಅಂದ್ರೆ ಗುರುಲಿಂಗ. ಗುರುಲಿಂಗನ ಹೆಸರು ಸ್ವಲ್ಪ ಬೆಳಕಿಗೆ ಬರ್ಲಿ ಮಗನ, ನೀನೇ ಏನಾರ ಒಂದು ಪವಾಡ ಮಾಡ.
ಗುರುಗಳ ಹಿಂಗಂದ್ರೆ ನೀವು ಗುರುಗಳೇ ನಮಗ ಬೇಕಾದವ್ರಾಗಿರ್ಬೇಕು.
ಹಾ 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 ಆಗಿ ನಮಗ್ ಬೇಕಾದವ್ರು ಆಗಿರ್ಬೇಕು,
ಆ ದೊಡ್ಡ ನಾಗಲಿಂಗದ
ಬೇಡಾದವ್ರು ಬೇಡಾದವ್ರು ಆಗಿರ್ಬೇಕು.
ಬ್ಯಾಡಾದವ್ರಾಗಿರ್ಬೇಕ್ರಿ. ಅಂತವ್ರ ಕಡೆಯಿಂದ ಈ ಕೆಲಸ ನೋಡ್ರಿ ಗುರುಗಳ.
ಆಕತ್ಲ ಆಕತ್ಲ
ಗುರುಗಳ
ನಾ ಮಾಡ್ತೀನಲ್ಲ.
ಗುರುಗಳ ನನಗ ಅಡ್ಡ ಬರುದಂತ ದೌಡ್ ಆಶೀರ್ವಾದ ಮಾಡ್ಬಿಡ್ರಿ ಅಪ್ಪ.
ತಥಾಸ್ತು ತಥಾಸ್ತು.
ಗುರುಗಳ ನಮಗ ಇಬ್ಬರಿಗೂ ಕೂಡ ಮಾಡ್ಬಿಡ್ರಿ ಅಪ್ಪ ಆಶೀರ್ವಾದ.
ಹ ತಥಾಸ್ತು. ಇಷ್ಟಾರ್ಥ ಸಿದ್ಧಿರಸ್ತು. ನಿಮ್ಮ ಆಸೆ ನಿಮ್ಮಂತೆ ಕೈ ಕೊಟ್ಟು ಬಿಡ್ಲಿ, ಅದು ನಿಮಗ ಯೋಗ್ಯ ಇಲ್ಲ, ಅದು ಕೈ ಕೊಡ್ಲಿ, ಕೈ ಕೊಟ್ಟು ಬಿಡ್ಲಿ ಅದು.
ಸಾಕ ನಡ್ರಿ ನೀವು ಮನೆ ಕಡೆ.
ಲೇ ಆಶೀರ್ವಾದ ಮಾಡಿನಲ್ಲಿ
ಮುಗೀತ್ ನಿಮ್ ಕೆಲಸ ಇಲ್ಲಿ ಅಲ್ರಿ. ನಮಗ ಅಡ್ಡ ಬದಲು ಅಂತ ವಚನ ಕೊಟ್ಟಿಂದ ಆಡ್ತಾರ ಹೋಗೋದು ಬಹಳ ತಪ್ಪಾಗತ್ ನೋಡ್ರಿ ಗುರುಗಳ.
ಗುರ್ಲಿಂಗ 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 ಮಾಡಿದೋ ಮಗನ ನಮಗ ಏನ ಮೋಸ ಅಲ್ಲಿ ನಮಗ ಮಾಡಿದೆವು ಮಗನ ನಿರಾಸೆ, ನೀನ್ ಮಾಡಿದೆವು ಮಗನ ನಿನ್ನ ಆಸೆ.
ಮೋಸ ಗುರುಗಳ, ಗುರುಗಳ ಹತ್ರ ಇರಬಾರ್ದ್ರಿ ಅಪ್ಪ ಇಂಥ ಆಸೆ ಬರಬಾರ್ದ್ರಿ ನಿಮ್ಗೆ ಇಂಥ ದುರಾಸೆ.
ಗುರ್ಲಿಂಗ ಇರ್ಲಿ, ಆಶೀರ್ವಾದ ಅಂತೂ ಮಾಡೀನಿ.
ಓರೆ ಮಾಡಿರಲ್ಲ
ಚಂದ ಕಾಣಕತ್ತ ಹೋಗ್ಬ ಗುರ್ಲಿಂಗ.
ಓರೆ. ನಿಮ್ಮ ಹತ್ತಿನ ಕೈ ಹತ್ತ ಬ್ಯಾಡ್ರಿ, ಅತ್ತಾಗ ಹೋಗ್ಲಪ್ಪ.
ಗುರ್ಲಿಂಗ ಹೋಗ್ಲಿ, ನನ್ನ ಆಶೀರ್ವಾದ ಆಗೈತಿ ಅಂತ ಈ ಬಡಕಿ ಬಡ ಬಡಕನು ಅದಾಳ, ಚಂದನ ಅದಾಳ.
ಓರೆ ಹ್ಞೂನ್ರಿ
ಇರ್ಲಿ ಬಿಡ, ಇರ್ಲಿ ಅಪ್ಪ, ಬರೋದಿಲ್ಲ ಅದು ಗಂಟಲ್ದಾಗ ಸೌಂಡ ಎಲ್ಲಿ ಎಲ್ಲಿಂದ ಬರ್ತೈತಿ. ಗುರ್ಲಿಂಗ ನನ್ನ ಆಶೀರ್ವಾದ ಆಗೈತೆ ಅಂತ ಈಕಿ ಬದುಕಿ ಜೋಡಿ ಚಕ್ಕಂದ ಆಡ್ಕೊತ ಕುಂದ್ರ ಬೇಡ.
ಓರೆ. ಮತ್ ಏನ್ ಮಾಡನ್ರಿ?
ಮೊದಲು ಕರ್ತವ್ಯ ಮುಖ್ಯ, ಕರ್ತವ್ಯ
ಮಾಡ್ತವ್ರಿ. ಯಾಕೆ ಹುಷಾರ್ ಮಾಡ್ತೀರಿ ನೀವು? ಮಾಡ್ತೀರಿ ಮಾಡ್ತವ್ರಿ ಮಾಡ್ತವ್ರಿ ಹೋಗ್ರಿ ಮಾಡ್ತವ್ರಿ.
ಮಾಡ್ತೀಯ? ಹೋಗ್ಲೇನಾಗರ? ಹ್ಮ್ ಬಾಂಬ ನೆನತಿಕಿ
ಜೈ ಮಾಡ್ತವ್ರಿ. ಯಾಕೆ ಹುಷಾರ್ ಮಾಡ್ತೀರಿ? ಹೋಗ್ರಿ ಹೋಗ್ರಿ ಮಾಡ್ತವ್ರಿ ಮಾಡ್ತವ್ರಿ.
ಐ ಗುರುಗಳ ಗುರುಗಳ
ಬಾಯಾರ ಬಾಯಾರ ಬಾಯ್ರಿ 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 ಬಾಯ್. ನಿಮಗೇನಾಗ್ಬೇಕು ನಾನು ಕೇಳ್ರಿ, ಅವ್ರನ್ನೇ ಕೇಳಕತ್ತೀರಿ ನೀವು.
ಏನಿಲ್ ಬಿಡ್ರಿ, ನಾನ್ ದೊಡ್ಡಕ್ಕಾಗಿ ಹತ್ತು ವರ್ಷ ಆತು, ಇನ್ನೂ ಮದುವೆನ ಇಲ್ಲ ನನಗ.
ಹ
ಅದಕ್ಕ ಮದ್ವೆ ಯೋಗ ನನ್ನ ಹಣೆಯಾಗೈತೋ ನಿಲ್ಲೋ ಅಂತ ಕೇಳ್ಬೇಕಾಗಿತ್ತ.
ಮದುವೆ ಯೋಗ ಐತ್ರಿ ಬಾಯರ್, ಆ ಯೋಗ ಪೂರ ಐತಿ.
ಹಾ
ಈಗ ಸದ್ಯ ನಿಮ್ ಮುಂದೆ ಐತ್ರಿ ಬಾಯರ.
ಅಯ್ಯ ವರ ಬೇಕಲ್ರಿ ಮತ್ತ.
ವರಾರ ಮತ್ತಿದ್ ಜಾಲಿ ಮರ ಅಂತ ತಿಳ್ಕೊಂಡ್ರೇನು?
ಹಾ
ಅಲ್ರಿ, ಶಂಭುಲಿಂಗಾಚಾರಿ ಗುರುಗಳ ಕಡೆಯಿಂದ ಪೂರ್ಣ ಆಶೀರ್ವಾದ ತೆಗೆದುಕೊಂಡಿರುವ ಈ ಗುರುಲಿಂಗಾಚಾರಿನ ನಿಮ್ಗ ತಕ್ಕ ವರ.
ಅಯ್ಯ ನಾವು ಶುದ್ಧ ಬ್ರಾಹ್ಮಣ್ರಿ.
ಮಾತಾಡ್ರ ಒಂದ್ ಕೇಳ್ದಲ್ರಿ ಬಾಯರ್, ನಾನು ಶುದ್ಧ ಅಪ್ಪಟ ಬ್ರಾಹ್ಮಣನದಿರಿ ಮಗ.
ಆ ಅಯ್ಯ ಸುಳ್ಳ ಕರೆ ರೀ ಮತ್ತ. ಹಂಗಾರ ತೋರಿಸ್ರಿ ನಿಮ್ದು.
ತೋರ್ಸುದ್ರೆ ಏನ್ ತೋರ್ಸ್ಬೇಕ್ರಿ ಮಂದಿ ಒಳಗ?
ಹಾ ಅದ ರೀ ಜನಿವಾರ.
ಮತ್ತೆ ಹೆಂಗಾರೇನ್ರಿ ಅಲ್ಲ,
ಮತ್ ನೀವೇನ್ ತಿಳ್ಕೊಂಡಿದ್ರಿ?
ನಾ ಬ್ಯಾರ ತಿಳ್ಕೊಂಡಿದ್ದೀನಿ
ನೀವು ತಿಳ್ಕೊತ್ರಿ ಬಿಡ್ ನೀವು.
ಬಾಯರ. ಈ ಜನ್ಮದ ದೊಡ್ಡ ಪವಾಡ ಆಗೈತ್ರಿ.
ಹಾ
ಮಾನ್ಯ ವೀರೇಶ್ವರ ಮಠದಾಗ ಮುಕ್ಕೊಂಡಿದ್ದೀನ್ರಿ.
ನೀನ?
ಹ್ಞೂನ್ರಿ, ರಾತ್ರಿ ಇಲ್ಲಿ ಕಡ್ಕೊಂಡ್ ಹೋಗ್ಬಿಟ್ಟದ ಮಗಂದು.
ಹಾ ಅಯ್ಯ ನನ್ ಶಿವನ. ಹಾ
ಮೊದಲ ದಾರು ರುಚಿ ಹತ್ತಿದ್ ಇಲ್ಲಿ ನೋಡದ, ಮತ್ತ ನಾನು ಜನಿವಾರಕ್ಕೆ ಬಾಯಿ ಹಾಕಿ ಉಡ್ದಾರ ಜನಿವಾರ ಕೂಡೆ ಕಡ್ದು ಹಿಡಿದಂತ ಎರಡು ಕಿತ್ತು ಕೆರೆಯಾಗ ಹೋದ್ಬಿಟ್ಟಿನ ಮಗ.
ಹೌದ್ ಮತ್ತ. ಹಗ್ಗ ಮಂಗಳವಾರ. ಹಾ
ಖರೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ನಿಮ್ಮ ಮ್ಯಾಗ ಬಾಳ ಪ್ರೀತಿ ಐತಿ.
Uno,
ಮತ್ತೆ ಹೇಳ್ಬೇಕಂದ್ರೆ ಕೇಳೋ ಪುರ್ಸತ್ತಿಲ್ಲ, ತಿರುಗಿ ಬಿದ್ದು ಗೀತಿ ಅಂತ ಬಾಳ ಹಂಚ್ಬಿಟ್ಟಿ ನೋಡ ನಾನು.
tres.
ನಾನು ಹಂಗ ತಿಳ್ಕೊಂಡ ಸುಮ್ಮಾಗಿದ್ದೀನಿ ಬಿಡ್ರಿ.
ಆ ಗುರ್ಲಿಂಗ ಏನು ಚಾನ್ಸ್ ಮಗನೇ ಬಾಯಾರ, ಒಟ್ಟ ನಮ್ಮನ್ನ ಮುಟ್ಟಕ್ ಹೋಗ್ಬೇಡ್ರಿ.
ಹಾ ಯಾಕ್ರಿ?
ಏ ನಿಮ್ಮ ನಾವು ಇಷ್ಟು ಸನ್ಯಾಸಿ ಆಗಿ ಬಂದೀವಿ ಅಲ್ರಿ, ಬರೇ ನಿಮ್ಮ ಕೈ ಹಿಂಗ ಮುಟ್ಟಿದ ಕೈ ಏಕ ನಮಗೆ ಎದೆಯಾಗ ಉರಿಯಾಕ ಹತ್ಬಿಟ್ಟೈತಿ.
ಅಯ್ಯ ಮತ್ತ ಮದ್ವೆ ಅಕ್ಕಿನಂತೀರಿ?
ಮದ್ವಿ ಅವಶ್ಯಕತೆ ಅರ್ಜೆಂಟ್ ಐತ್ರಿ ನಮಗ. ಆದ್ರೆ ಏನ್ ಮಾಡುದ್ರಿ, ನಮ್ಮ ಗುರುಗಳು ಹೇಳಿದ ಒಂದು ಕೆಲಸ ಐತಿ, ಅದು ನಿಮ್ಮಿಂದ ಆಗ್ಬೇಕಾಗೈತಿ ನೋಡ್ರಿ ಬಾಯಾರ.
ಅಯ್ಯ ಹೇಳ್ರಿ, ನೀವೀಗ ನನಗ ವಿಷ ಕುಡಿ ಅಂದ್ರ ಕುಡಿತೀನಿ.
ಯಾ ತಗೊಂಡ್ ನೋಡ್ರಿ ಭಕ್ತಿಯ ಮುಡಿ ಉಡ್ತು ನಮ್ಮ ಮ್ಯಾಗ ಬಾಯಾರ.
ಯಾಕ?
ಏನಾದರೂ ಮಾಡಿ ಆ ನಾಗಲಿಂಗನ ಮ್ಯಾಗ ಅಪವಾದ ಹೊರಿಸಿ ಆ ಮೌನೇಶ್ವರ ಮಠ ಬಿಟ್ಟು ಓಡೋಂಗ್ ಮಾಡ್ಬೇಕಲ್ಲ ನೀನು.
ನೀವು ನನ್ನ ಮ್ಯಾಗ ಸಂಶಯ ತಾಳೋದಿಲ್ಲ ಅಂತ ವಚನ ಕೊಡ್ರಿ.
ವಚನ ತೋ ವಚನ
ಆ ಮ್ಯಾಗ ನೋಡ್ರಿ, ಆದಾಗಿನ ಮಂದಿ ಮಠಕ್ ಬಂದ ಚೀ ತೂ ಚೀ ತೂ ಅಂತ ಉಗುಳಿ ಮೈ ಹಣ್ಣಾಗೋಂಗ್ ಮಾಡಿ ಮಠ ಬಿಟ್ಟು ಹೊರಗೆ ಹಾಕಲ್ದ ಇದ್ರ ನನ್ನ ಹೆಸರು ಸೋಮುಬಾಯಿನ ಅಲ್ಲ ಅಂತ ತಿಳಿರಿ ನೀವು.
ಬಿತ್ತಳಿ ಹಂಗಾರ ರೊಟ್ಟಿ ನಮ್ಮ ತುಪ್ಪದೊಳಗ. ಲೇ ಮಗನ ನಾಗ್ಯಾ, ನಮ್ಮ ಗುರುಗಳಿಗಿಂತ ನೀ ಮುಂದಕ್ಕೆ ಆಲೆ ಮಗನ. ಇನ್ನು ಮುಂದೆ ನೋಡಲೇ ನಮ್ಮ ಪವಾಡನ. ಸೋಮಬಾಯಿ ಒಗೆಯಲ್ಲ ಒಂದ.
ಹಾ
ಆ ಲೋಕದಲ್ಲಿ ಅರ್ಧ ನಾರೇಶ್ವರಿ, ಈ ಲೋಕದಲ್ಲಿ ನೀ ನನದಾಸರಿ. ನಾ ನಿನ್ನ ತಪ್ಪಿಕೊಂಡೆ, ನಾ ನಿನ್ನ ಅಪ್ಪಿಕೊಂಡೆ, ಅಪ್ಪಿಕೊಂಡೆ ನಾ ನಿನ್ನ ತುಂಬ, ಅಪ್ಪಿಕೊಂಡೆ ನಾ ನಿನ್ನ ತುಂಬ ತುಂಬ. ಆ ಲೋಕದಲ್ಲಿ ಅರ್ಧ ನಾರೇಶ್ವರಿ, ಈ ಲೋಕದಲ್ಲಿ ನೀ ನನದಾಸರಿ. ನಾ ನಿನ್ನ ತಪ್ಪಿಕೊಂಡೆ, ನಾ ನಿನ್ನ ಅಪ್ಪಿಕೊಂಡೆ, ನಾ ನಿನ್ನ ತಪ್ಪಿಕೊಂಡೆ, ನಾ ನಿನ್ನ ಅಪ್ಪಿಕೊಂಡೆ, ಅಪ್ಪಿಕೊಂಡೆ ನಾ ನಿನ್ನ ತುಂಬ ತುಂಬ, ಅಪ್ಪಿಕೊಂಡೆ ನಾ ನಿನ್ನ ತುಂಬ ತುಂಬ. ನಿನ್ನ ಅಪ್ಪಿಕೊಂಡೆ, ನಾ ನಿನ್ನ ತುಪ್ಪಿಕೊಂಡೆ, ನಾ ನಿನ್ನ ಅಪ್ಪಿಕೊಂಡೆ, ಅಪ್ಪಿಕೊಂಡೆ ನಾ ನಿನ್ನ ತುಂಬ ತುಂಬ, ಅಪ್ಪಿಕೊಂಡೆ ನಾ ನಿನ್ನ ತುಂಬ ತುಂಬ.